ಹಲೋ ಪ್ರಿಯ ಸ್ನೇಹಿತರೆ, ಏಯ್ಟೀನ್ Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಮ್ಮ ವಾಸ್ತುಗೃಹದಲ್ಲಿ ಸಂಬಂಧಪಟ್ಟಂಥ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿನಿತ್ಯ ನಾವು ಮನೆಯೊಳಗೆ ಪೂಜೆ ಮಾಡೋದು ನಮ್ಮ ಹಿಂದೂ ಸನಾತನ ಧರ್ಮದ ಒಂದು ಸಂಪ್ರದಾಯ. ನಿತ್ಯ ದೇವರ ಪೂಜೆಯನ್ನು ಮಾಡೋದು ಮತ್ತು ವ್ಯಕ್ತಿ ಮತ್ತು ಕುಟುಂಬಕ್ಕೆ ಸುಖ, ಶಾಂತಿ, ಸಮೃದ್ಧಿ, ಸಂತೋಷವನ್ನು ತರುವಂಥ ಒಂದು ನಂಬಿಕೆ ಐತಿ. ಹಾಗಾಗಿ ಈ ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡೋದು ಹೆಂಗೆ, ಪೂಜೆ ಮಾಡುವ ಸರಿಯಾದ ವಿಧಾನ ಯಾವುದು, ಇದನ್ನೆಲ್ಲವನ್ನು ನೋಡ್ಬೇಕಂತಂದ್ರೆ, ತಿಳ್ಕೊಬೇಕಂತಂದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ನೋಡಿದ ಕೂಡಲೇ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ರಿ. ಮತ್ತು ನಿಮ್ಮ ಒಂದು ಸ್ನೇಹಿತರಿಗೂ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಈ ಒಂದು ನಾವು ಆಸ್ತಿಕರಾದ ದೇವ್ರ ಬಗ್ಗೆ ಒಂದು ನಂಬಿಕೆಯನ್ನು ಇಟ್ಕೊಂಡು ಪ್ರತಿನಿತ್ಯ ದೇವರ ಆರಾಧನೆಯನ್ನು ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಒಂದೊಂದು ಬೇರೆ ಬೇರೆ ವಿಧಗಳಿಂದ ಪೂಜೆ ಮಾಡುವಂಥ ಒಂದು ವಿಭಿನ್ನ ಪೂಜೆ ರೂಪವಾಗಿರ್ತವೆ. ಅದರೊಳಗೆ ನಾವು ವಿಶೇಷವಾಗಿ ಒಂದು ರೀತಿಯಿಂದ ಪ್ರತಿಯೊಬ್ಬರು ಪೂಜೆ ಯಾವ ಥರನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಯಮಾನುಸಾರ ಪೂಜೆ ಮಾಡೋದು ಭಾಳ ಅತ್ಯಗತ್ಯ ಇರ್ತೈತಿ. ನಿಮಗೂ ಈ ಒಂದು ನಿಯಮಾನುಸಾರ ದೇವರ ಪೂಜೆಯನ್ನು ಮಾಡಬೇಕನ್ಸಿದ್ರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಪೂಜೆಯಲ್ಲಿ ಶುದ್ಧತೆ ಮತ್ತು ಶುಚಿತ್ವಕ್ಕೆ ವಿಶೇಷ ಪ್ರಾಮುಖ್ಯತೆ ಐತಿ. ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡೋದು ಮೊದಲು ಸ್ನಾನ ಮಾಡ್ಬೇಕು. ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ, ಸ್ನಾನ ಆದ ನಂತರ ಜ್ಞಾನವನ್ನು ಮಾಡಿ, ನಂತರ ದೇವರ ನಾಮಸ್ಮರಣೆಯನ್ನು ಮಾಡಿ, ನಾವು ನಂಬಿದಂಥ ಸಾಯಿಬಾಬಾ ಇರ್ಬೋದು, ಗುಡ್ಡಾಪುರ ದಾನಮ್ಮ ಇರ್ಬೋದು, ನಾವು ಕೂಡಲ ಸಂಗಮನಾಥ ಇರ್ಬೋದು, ನಾವು ಯಾವ್ಯಾವ ದೇವರನ್ನು ನಾವು ನಮ್ಮ ಮನೆ ದೇವರಾಗಿ ನಂಬ್ಕೊಂಡಿರ್ತೀವೋ ಆ ದೇವರ ಉಪಾಸನೆಯನ್ನು ಮಾಡೋದು. ಮತ್ತು ಈ ದೇವರ ಒಂದು ಪ್ರತಿಷ್ಠಾಪನೆ ಮಾಡ್ತೀವಿ ನಾವು ಮನೆಯೊಳಗೆ. ನಮ್ಮ ನಮ್ಮ ಮನೆ ದೇವರ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡ್ತೀವಿ. ನಮ್ಮ ದಿನಚರಿ ಪ್ರಕಾರ ನಮ್ಮ ಮನೆಯ ದೇವರನ್ನು ನಾವು ಬೆಳಗಿನ ಜಾವ ಸೂರ್ಯೋದಯಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೇಕು. ನಮ್ಮ ನೆಚ್ಚಿನ ದೇವತೆ ಅಥವಾ ಯಾರನ್ನು ಪೂಜಿಸ್ತಿರ್ತೀವೋ ಅವರ ವಿಗ್ರಹ ಅಥವಾ ಬಾವುಟವನ್ನು, ಚಿತ್ರಣವನ್ನು ಕೆಂಪು ಅಥವಾ ಹಳದಿ ಬಟ್ಟೆಯಿಂದ ಮುಚ್ಚಿ ಮರದ ಪೀಠದಲ್ಲಿ, ಅಂದ್ರೆ ಕಟ್ಟಿಗೆಯ ಒಂದು ಪಳಿಯ ಮೇಲೆ ಇರಿಸಿ, ಅಂದ್ರೆ ನಾವು ಕಟ್ಟಿಗೆ ಕುಂದ್ರುವಂಥ ಒಂದು ದೇವರ ಪೀಠ ಅಂತ ಇರ್ತೈತೆ, ಆ ಪೀಠವನ್ನು ಮಾಡಿಸಿರ್ಬೇಕು. ಆ ಪೀಠವನ್ನು, ಆ ಮೂರ್ತಿಯನ್ನು ಅಥವಾ ಆ ಒಂದು ಫೋಟೋವನ್ನು ಅದ್ರ ಮೇಲಿಟ್ಟು ಮೂರ್ತಿಗೆ ಅಭಿಷೇಕ ಮಾಡಿಸ್ಬೇಕು. ಇಲ್ಲಿಕಪ್ಪ ಅಂತ ಫೋಟೋ ಇತ್ತಂದ್ರೆ ಅದನ್ನು ಚೆನ್ನಾಗಿ ಒದ್ದೆ ಬಟ್ಟೆಯಿಂದ ಒರೆಸ್ಬೇಕು. ನಂತರ ಅದನ್ನು ನಾವು ಬಳಸ್ಬೇಕು. ಮತ್ತು ಪೂಜೆಯ ಸಂದರ್ಭಕ್ಕೆ ಫಸ್ಟು ನಾವು ದೀಪವನ್ನು ಬೆಳಗಿಸ್ಬೇಕು. ಪೂಜೆ ಸಮಯದಲ್ಲಿ ದೇವರ ಮುಂದೆ ಧೂಪ ಮತ್ತು ದೀಪಗಳನ್ನು ಬೆಳಗಿಸಬೇಕು. ದೇವರಿಗೆ ಹಚ್ಚಿದ ದೀಪ ಎಂದಿಗೂ ಆರಬಾರದು. ನಂತರ ಅರಿಶಿನ, ಕುಂಕುಮ, ಶ್ರೀಗಂಧ ಮತ್ತು ಅಕ್ಷತೆಯನ್ನು ದೇವತೆಗಳ ಹಣೆ ಮೇಲೆ ಹಚ್ಚಿ ನಂತರ ಅವರಿಗೆ ಹಾರ, ಹೂಗಳನ್ನು ಅರ್ಪಿಸಿ ಆರತಿ ನೈವೇದ್ಯ ನೆರವೇರಿಸಿ ಪೂಜೆ ಸಮಯದಲ್ಲಿ ಉಗುರು ಬೆರಳಿಗೆ ಪರಿಮಳವನ್ನು ಹಚ್ಚಿಕೊಂಡು ಪೂಜೆ ಮಾಡಬೇಕಾಗ್ತತಿ. ದೇವರಿಗೆ ನೈವೇದ್ಯ ಆದ ನಂತರ, ಪೂಜೆಯ ನಂತರ ಪ್ರಸಾದ ಮತ್ತು ನೈವೇದ್ಯದ ಅರ್ಪಿಸಿದ ನಂತರ ನಾವು ವಿಶೇಷವಾಗಿ ತಪ್ಪುಗಳನ್ನು ಮಾಡಬಾರ್ದು. ಅವು ಯಾವಪ್ಪ ಅಂತಂದ್ರೆ ನೈವೇದ್ಯದಲ್ಲಿ ಉಪ್ಪು, ಮೆಣಸಿನಕಾಯಿ ಮತ್ತು ಎಣ್ಣೆ, ಒಳ್ಳೆಣ್ಣೆ ನಾವು ಬಳಸಬಾರ್ದು. ಇವು ಬಹಳ ವಿಶೇಷವಾಗಿ ನೆನಪಿಡುವಂಥ ಒಂದು ವಿಷಯ. ಪ್ರತಿಯೊಂದು ನೈವೇದ್ಯ ಮೇಲೆ ತುಳಸಿ ಎಲೆಯನ್ನು ಇಡಬೇಕು, ಬಹಳ ವಿಶೇಷ. ಅಂದ್ರೆ ನಿಮ್ಗೆ ಅಂದುಕೊಂಡ ಕಾರ್ಯಗಳನ್ನು ಯಶಸ್ವಿಯಾಗಿ ನೀವು ಪೂರೈಸ್ಕೋಬೇಕಂತಂದ್ರೆ ಅದ್ರ ಮೇಲೆ ನೀವು ತುಳಸಿ ಎಲೆಯನ್ನು ಇಡಬೇಕು. ಪೂಜೆಯ ಕೊನೆಯಲ್ಲಿ ದೇವರಿಗೆ ಆರತಿಯನ್ನು ಮಾಡಿ ಪ್ರತಿನಿತ್ಯ ಯಾವ ದೇವರನ್ನು ಅಥವಾ ದೇವಿಯನ್ನು ಪೂಜಿಸ್ತೀವೋ ಅವರಿಗೆ ಆರತಿ ಮತ್ತು ನೈವೇದ್ಯವನ್ನು ಅರ್ಪಿಸುವ ಮೂಲಕ ಪೂಜೆಯನ್ನು ಮುಕ್ತಾಯಗೊಳಿಸಬೇಕು. ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಯಾವುದೇ ವಿಶೇಷ ಪೂಜೆಯನ್ನು ನಡೆಸಿದಾಗ ನಮ್ಮ ಮುಖ್ಯ ದೇವತೆಯೊಂದಿಗೆ, ದೇವರೊಂದಿಗೆ ಸ್ವಸ್ತಿ ಕಲಶ, ನವಗ್ರಹ ದೇವತೆ, ಪಂಚಲೋಕಪಾಲ, ಷೋಡ ಷೋಡಶ ಮಾತೃಕೆ, ಸಪ್ತ ಮಾತೃಕೆ ಸಹ ಪೂಜಿಸ್ತೀವಿ. ಆದ್ರೆ ಪಂಡಿತರು ಮಾತ್ರ ಈ ವಿವರಗಳ ಪೂಜೆಯನ್ನು ಮಾಡ್ತಾರೆ. ಅಂದ್ರೆ ಜಂಗಮರು ವಿಶೇಷ ಈ ಒಂದು ಪೂಜಾ ಪಂಡಿತರು ಇರ್ತಾರಲ್ಲ, ಆ ಪೂಜಾ ಪಂಡಿತರು ಇರ್ಬೋದು, ಜಂಗಮರು ಇರ್ಬೋದು, ಈ ಒಂದು ವಿಶೇಷ ಪೂಜೆಯನ್ನು ಮಾಡಬಹುದು. ವಿಶೇಷ ಪೂಜೆಯನ್ನು ನಾವು ಅವ್ರ ಕಡೆಯಿಂದ ಮಾಡಿಸಿದ್ದೇ ಆದಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಸುಖ, ಸಮೃದ್ಧಿ, ಶಾಂತಿ ಲಭಿಸ್ತೈತಿ. ಎಲ್ಲ ರೀತಿಯಿಂದ ಒಂದು ರೀತಿಯ ಅನುಕೂಲ ಆಗ್ತೈತೆ ಅಂತ ಹೇಳ್ತೀನಿ. ಹಾಗಾಗಿ ನೀವು ನಿಮಗೆ ಅದರ ಅನುಭವ ಇತ್ತಪ್ಪ ಅಂತ ಪ್ರತಿನಿತ್ಯ ನೀವು ನಿಮ್ಮ ದೇವರ ಕೊಠಡಿಯಲ್ಲಿ ಇದು ನಾನು ಹೇಳಿದ ಒಂದು ನಿಯಮಾನುಸಾರ ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದೊಳಗೆ ನೀವು ಧನಾಗಮನ ಆಗ್ತತಿ. ನಿಮಗೆ ಮನಸ್ಸಿಗೆ ಕಿರಿಕಿರಿ ಆಗ್ತಿದ್ರೆ ಆ ಮನಸ್ಸಿಗೆ ಕಿರಿಕಿರಿ ಆಗೋದನ್ನು ತಡೆಗಟ್ಟತೈತಿ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಇದು ನಿವಾರಿಸಿ ನಿಮ್ಮ ಬದುಕಲ್ಲಿ ನೆಮ್ಮದಿಯ ಬಾಳನ್ನು ತರ್ತೈತೆ ಅಂತ ಹೇಳ್ತಾ, ನಾನು ಹೇಳಿದ ಈ ವಿಷಯ ಈ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.